ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ಒಂದು ಅಡಿಕೆ ತೋಟ ತೋರಿಸಿದ್ದೆ. ರಾಸಾಯನಿಕ ಗೊಬ್ಬರ ಹಾಕಿ ಹಾಳಾದಂಥ ಒಂದು ತೋಟ ನೀವೆಲ್ಲ ನೋಡಿರಬಹುದು. ಅಂದರೆ ಅವರು ಅಡಿಕೆ ಮರದ ಬುಡಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿದ್ದರು. ಹಾಗಾಗಿ ಏನಾಗಿತ್ತು, ಅಡಿಕೆ ಮರದ ಬೇರುಗಳೆಲ್ಲ ಸತ್ತೋಗಿತ್ತು. ಸ್ನೇಹಿತರೆ, ಇದು ಅಡಿಕೆ ಮರದ ಬೇರು ಮಾತ್ರ ಸಾಯುವುದಲ್ಲ, ನೀವೇ ಗಮನಿಸಬಹುದು, ಎರೆಹುಳ ಇರ್ಬೋದು, ಏನೇ ಜೀವಿಗಳಿರ್ತದೆ. ನಾವು ತೋಟದಲ್ಲಿ ನಮಗೆ ಉಪಕಾರ ಮಾಡುವಂಥ ಜೀವಿಗಳೇ ಇರೋದು ಜಾಸ್ತಿ, ನಿಮಗೆ ಗೊತ್ತಿದೆ ಅಲ್ಲ, ಅದೆಲ್ಲ ಸತ್ತೇ ಹೋಗ್ತದೆ. ಹಾಗಾದರೆ ನಾವು ಬೇರೆ ರೀತಿಯಲ್ಲಿ ರಾಸಾಯನಿಕ ಗೊಬ್ಬರ ಹಾಕಿ ಆದಷ್ಟು ಜೀವಾಣುಗಳನ್ನು, ಈಗ ಎರೆಹುಳುಗಳನ್ನು ಉಳಿಸಬಹುದಾ? ಭೂಮಿಗೆ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ನಮಗೆ ರಾಸಾಯನಿಕ ಗೊಬ್ಬರ ಹಾಕುವ ವಿಧಾನ ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ಸ್ವಲ್ಪ ಕೂಲಂಕುಷವಾಗಿ ತಿಳಿಯೋಣ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ನಾವು ರಾಸಾಯನಿಕ ಗೊಬ್ಬರ ಹಾಕಲೇಬೇಕಂತಾದರೆ ನಾವು ಹೇಗೆ ಹಾಕುವುದು? ಯಾವ ರೀತಿ ಹಾಕಿದ್ರೂ ರಾಸಾಯನಿಕ ಗೊಬ್ಬರ ಹಾಕಿದರೆ ಭೂಮಿಗೆ ಅಂತ ಸಮಸ್ಯೆ ಇದ್ದೇ ಇದೆ, ಅದಕ್ಕೆ ಏನೂ ಸಂಶಯ ಇಲ್ಲ. ಆದರೆ ನಾವು ಮಾಡಬೇಕಾದಂತ ಹೇಳಿದರೆ ಆದಷ್ಟು ಸಮಸ್ಯೆ ಆಗದ ರೀತಿಯಲ್ಲಿ ರಾಸಾಯನಿಕ ಗೊಬ್ಬರ ಹಾಕುವುದು ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡುವ ಸ್ವಲ್ಪ. ಸ್ನೇಹಿತರೆ, ನಾವು ರಾಸಾಯನಿಕ ಗೊಬ್ಬರ ಹಾಕಬೇಕಾದ್ರೆ ಕಡ್ಡಾಯವಾಗಿ ಮಾಡಬೇಕಾದ ಒಂದು ಮುಖ್ಯ ಕೆಲಸ ಇದೆ ಸ್ನೇಹಿತರೆ. ಅದೇನಂತ ಹೇಳಿದರೆ ಮಣ್ಣು ಪರೀಕ್ಷೆ. ಮಣ್ಣು ಪರೀಕ್ಷೆ ಯಾಕೆ ಮಾಡಬೇಕಂತ ಹೇಳಿದರೆ ಸ್ನೇಹಿತರೆ, ನಾವು ಈ ತರಕಾರಿ ಇರ್ಬೋದು, ಇನ್ನು ಈ ಬೇರೆ ಯಾವುದೇ ಕೃಷಿ ಇರ್ಬೋದು, ವರ್ಷದಿಂದ ವರ್ಷಕ್ಕೆ ನಾವು ಚೇಂಜ್ ಮಾಡ್ತಾ ಇರ್ತೇವೆ. ಒಮ್ಮೆ ಬೆಂಡೆಕಾಯಿ ಹಾಕಿದರೆ ಇನ್ನೊಮ್ಮೆ ಹೀರೆಕಾಯಿ ಹಾಕ್ತೇವೆ, ತೊಂಡೆಕಾಯಿ ಹಾಕ್ತೇವೆ. ಹೀಗೆ ಕೃಷಿಯನ್ನು ಬದಲಾವಣೆ ಮಾಡಿರ್ತಾ ಇರುವಾಗ ಭೂಮಿಯ ಮಣ್ಣಿಗೆ ಅಷ್ಟೊಂದು ಸಮಸ್ಯೆ ಆಗುವುದಿಲ್ಲ. ಆದರೆ ನಾವು ಇದು ಏಕಬೆಳೆ, ಅಡಿಕೆ ಅಂತ ಹೇಳೋದು ಏಕಬೆಳೆ ಅಂದರೆ ಒಂದು ವರ್ಷ ಒಂದು ಸಲ ನೆಟ್ಟು ಬಿಟ್ಟರೆ ಮತ್ತೊಂದು 20, 30, 40 ವರ್ಷದವರೆಗೂ ಅದೇ ಭೂಮಿಯಲ್ಲಿ ಅದೇ ಬೆಳೆ ಇರ್ತದೆ. ಹಾಗಾಗಿ ಕೆಲವು ರೋಗಗಳೆಲ್ಲ ಈಗ ಎಲೆ ಚುಕ್ಕೆ ರೋಗ ಕೂಡ ಹಿಂದಿನಿಂದಲೇ ಇತ್ತು ಸಣ್ಣ ಮಟ್ಟಿನಲ್ಲಿ. ಈಗ ಜಾಸ್ತಿ ಪ್ರಮಾಣದಲ್ಲಿ ಯಾಕೆ ಕಾಣ್ತಾ ಇದೆ ಅಂತ ಹೇಳಿದರೆ, ಈ ಅಡಿಕೆ ಕೃಷಿ ಅಂತ ಹೇಳೋದು ವ್ಯಾಪಕವಾಗಿ ಈಗ ಹಬ್ಬಿದೆ. ಎಲ್ಲ ಕಡೆ ಯಾವ ಕಡೆ ನೋಡಿದರೂ ಅಡಿಕೆನೇ ಇದೆ. ಹಾಗಾಗಿ ಈ ರೋಗಗಳು ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಿಸ್ತದೆ. ಅದಿರಲಿ ಸ್ನೇಹಿತರೆ, ಈಗ ನಾವು ಒಂದೇ ಭೂಮಿಯಲ್ಲಿ ಒಂದೇ ಜಾಗದಲ್ಲಿ ಹಲವಾರು ವರ್ಷಗಳ ಕಾಲ ಒಂದೇ ಬೆಳೆಯನ್ನು ಮಾಡುವಾಗ ಏನಾಗ್ತದೆ ಅಂತ ಹೇಳಿದರೆ, ಭೂಮಿಯ ಫಲವತ್ತತೆಯಲ್ಲಿ ಏರುಪೇರಾಗ್ತದೆ. ಈ ಏರುಪೇರಾದ್ದು ನಮಗೆ ಗೊತ್ತಾಗ್ತದ? ಇಲ್ಲ. ಆದರೆ ನಿಜವಾಗಿ ನೋಡಿದರೆ ಗೊತ್ತಾಗ್ತದೆ. ಅಡಿಕೆಯ ಸೋಗೆಗಳನ್ನು, ಅಡಿಕೆಯ ಫಸಲನ್ನು ಮತ್ತು ಅಡಿಕೆ ಮರವನ್ನು ಗಮನಿಸಿದಾಗ ಕೆಲವು ರೋಗ ಲಕ್ಷಣಗಳು ಕಾಣ್ತದೆ ನಮಗೆ. ಆದರೆ ಅದು ನಿಜವಾಗಿ ರೋಗ ಅಲ್ಲ. ನಾವು ಹಾಕುತ್ತಿರುವ ರಾಸಾಯನಿಕ ಗೊಬ್ಬರದ ಪ್ರಮಾಣದಲ್ಲಿ ವ್ಯತ್ಯಾಸವಾಗಿಯೋ ಅಲ್ಲ ಅತಿ ಹೆಚ್ಚಾಗಿ ಬಳಸ್ತಿರುವುದರಿಂದಲೋ ಇಲ್ಲದಿದ್ದರೆ ತಪ್ಪಾದ ರೀತಿಯಲ್ಲಿ ಬಳಸುವುದರಿಂದಲೋ ಈ ರೀತಿ ರೋಗ ಲಕ್ಷಣಗಳ ಥರ ಕಾಣ್ತದೆ. ಅಂದರೆ ನಾವು ಈಗ ಮೂಲ ಗೊಬ್ಬರವಾಗಿ ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರು ಇರುವಂತಹ ಗೊಬ್ಬರವನ್ನು ಹಾಕಿ ಬಿಡ್ತೇವೆ. ಒಂದು ಸುಫಲ ಹಾಕ್ತೇವೆ, ಇಲ್ಲದಿದ್ದರೆ ನಾವೇ ಅಂಗಡಿಯಿಂದ ತಂದು ಇದು ಯೂರಿಯಾ ಸಿಗ್ತದೆ, ಪೊಟ್ಯಾಶ್ ಸಿಗ್ತದೆ, ಮತ್ತು ರಾಕ್ ಫಾಸ್ಫೇಟ್ ಸಿಗ್ತದೆ, ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೇವೆ. ಮೂರೇ ಹಾಕುವುದು. ಇನ್ನು ಲಘು ಪೋಷಕಾಂಶ ಅಂತ ಒಂದು ಇದೆ ಸ್ನೇಹಿತರೆ. ಅಂದರೆ ಸತ್ತು, ಬೋರಾನ್, ಬೋರೆಕ್ಸ್ ಹೀಗೆ ತುಂಬ ವಿಧ ಹೆಸರಿನದ್ದು ಲಘು ಪೋಷಕಾಂಶ ಇದೆ. ಅದನ್ನು ಹಾಕ್ತಾನೇ ಇಲ್ಲ.
ಆಗ ಅದರ ಕೊರತೆ ಬಂದರೂ ಈಗ ನಾವು ಕುಂಟಿ ಸಿರಿ ಅಂತ ಹೇಳ್ತೇವೆ, ಅದು ನಿಜವಾಗಿ ಅದು ರೋಗ ಅಲ್ಲ, ಅದೊಂದು ಪೋಷಕಾಂಶದ ಕೊರತೆ. ಮತ್ತು ಈ ಗಂಟುಗಳು ಓರೆ ಹೋಗಿರುವುದನ್ನು ನೋಡ್ತೀರಿ ಕೆಲವು ತೋಟದಲ್ಲಿ, ಕ್ರಾಸ್ ಆಗಿ ಹೋಗ್ತಾ ಇರ್ತದೆ. ಅದು ಕೂಡ ರೋಗ ಅಲ್ಲ, ಅದು ಪೋಷಕಾಂಶದ ಕೊರತೆ. ಈ ಪೋಷಕಾಂಶದ ಕೊರತೆ ಇದೆ ಅಂತ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಸ್ನೇಹಿತರೆ ಮಣ್ಣು ಪರೀಕ್ಷೆ ಮಾಡಬೇಕು. ವರ್ಷಕ್ಕೆ ಒಮ್ಮೆ ಆದರೂ ಮಾಡಬೇಕಾಗ್ತದೆ. ನಾವು ಕರೆಕ್ಟಾಗಿ ವರ್ಷಕ್ಕೆ ಒಮ್ಮೆ ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಪ್ರಕಾರನೇ ಗೊಬ್ಬರ ಹಾಕಿದರೆ ನಮಗೆ ಭೂಮಿಯ ಫಲವತ್ತತೆಯಲ್ಲಿಯೂ ಏನು ಸಮಸ್ಯೆ ಆಗುವುದಿಲ್ಲ. ನಾನು ಅದರ ಬಗ್ಗೆ ಒಂದು ವಿಡಿಯೋ ಈಗಲೇ ಒಂದು 2-3 ದಿನದಲ್ಲಿ ಇನ್ನೊಮ್ಮೆ ಮಣ್ಣು ಪರೀಕ್ಷೆ ಮಾಡಿಸುವ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ನಾನು ನನ್ನ ತೋಟದ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ತಾ ಇದ್ದೇನೆ, ಅದನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಈಗ ನಾವು ರಾಸಾಯನಿಕ ಗೊಬ್ಬರವನ್ನು ಹೇಗೆ ಹಾಕುವುದಂತ ನಾವು ನೋಡುವ ಸ್ನೇಹಿತರೆ, ಬನ್ನಿ. ನಮಗೆ ರಾಸಾಯನಿಕ ಗೊಬ್ಬರ ಸಾಧಾರಣವಾಗಿ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ. ಇದನ್ನು ನಾವು ಹಾಕುವ ಕ್ರಮ ಹೇಗೆ ಅಂತ ಈಗ ನೋಡೋಣ ಸ್ನೇಹಿತರೆ. ಗೊಬ್ಬರ ಹಾಕುವ ಮೊದಲು ನಾವು ಅಡಿಕೆ ಮರದ ಬೇರುಗಳ ರಚನೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಈಗ ಅಡಿಕೆ ಮರದ ಬುಡದಲ್ಲಿ ಇಲ್ಲಿ ಬೇರುಗಳು ಹುಟ್ಟುತ್ತದೆ, ಎಲ್ರಿಗೂ ಗೊತ್ತಿರುವಂಥ ವಿಷಯ. ಇಲ್ಲಿ ಬೇರುಗಳು ಹುಟ್ಟುವ ಜಾಗ, ಖಾಲಿ ಮರವನ್ನು ಭದ್ರವಾಗಿ ಹಿಡ್ಕೊಳ್ಳುವಂತಹ ಬೇರುಗಳು ಮಾತ್ರ ಇಲ್ಲಿ ಇದೆ. ಇದು ಇಲ್ಲಿ ಅಡಿಕೆ ಮರದ ಬುಡ ಇದೆ. ಆದರೆ ಇಲ್ಲಿ ಇಲ್ಲಿ ಹೀಗೆ ಬಂದು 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 ನೋಡಿ, ಈ ಜಾಗದ ಸಾಧಾರಣ 4 ಗಿಡದ ಮಧ್ಯ ಇಲ್ಲಿ ನೋಡಿ, ಇಲ್ಲಿ ಯಥೇಚ್ಛವಾಗಿ ಬೇರಿದೆ ನೋಡಿ. ಇಲ್ಲಿ ನಾವು ಗೊಬ್ಬರ ಹೀರ್ಕೊಳ್ಳುವ ಬೇರು ನೋಡಿದ್ರಲ್ಲ ಸ್ನೇಹಿತರೆ. ಅಡಿಕೆ ಮರದ ಬುಡ ಇಲ್ಲಿದೆ, ಅದು ಇಲ್ಲಿಂದ ಬಂದು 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 ಇಲ್ಲಿ ಇಲ್ಲಿ ಪುನಃ ಈ ಅಡಿಕೆ ಮರದ ಬುಡ ಇದೆ ನೋಡಿ. ನಿಮಗೆ ಗೊತ್ತಾಗಲಿ ಅಂತ ಇಲ್ಲಿ ಮಣ್ಣನ್ನು ಅಗೆದದ್ದು. ನಾವು 4 ಗಿಡದ ಮಧ್ಯಕ್ಕೆ ಹೀಗೆ ಹಾಕಿಬಿಡಬೇಕು ಸ್ನೇಹಿತರೆ, ಒಂದೇ ಜಾಗಕ್ಕೆ. ಇದರಿಂದ ಏನು ಲಾಭ ಆಗ್ತದೆ ಅಂತ ಹೇಳಿದರೆ, ಬಾಕಿ ಉಳಿದ ಜಾಗದ ಎಲ್ಲ ಎರೆಹುಳುಗಳು ಇಲ್ಲದಿದ್ದರೆ ಇನ್ನಿತರ ಜೀವಿಗಳೆಲ್ಲ ಸೇಫ್ ಆಗಿರ್ತದೆ, ಅದಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಇಲ್ಲಿರುವಂತಹ ಒಂದು ಸ್ವಲ್ಪ ಮಟ್ಟಿನ ಜೀವಾಣುಗಳು ಸಾಯ್ಬೋದು, ಆದರೆ ತೊಂದರೆ ಇಲ್ಲ. 98 ಭಾಗದಲ್ಲಿರುವಂತಹ 98% ಜಾಗದಲ್ಲಿರುವಂತಹ ಎರೆಹುಳುಗಳು ಇಲ್ಲದಿದ್ದರೆ ಬೇರೆ ಜೀವಿಗಳೆಲ್ಲ ಸೇಫಾಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸರಳವಾಗಿ ನಾವು ಹೇಗೆ ಗೊಬ್ಬರವನ್ನು ಅಡಿಕೆ ಗಿಡಗಳಿಗೆ ಕೊಡ್ಬೋದು ಅಂತ. ಹೀಗೆ 4 ಗಿಡದ ಮಧ್ಯಕ್ಕೆ ಯಾಕೆ ಹಾಕಬೇಕಂತ ಹೇಳಿದರೆ, ಸುತ್ತಲಿರುವಂಥ ಎಲ್ಲ ಜಾಗದ ಎರೆಹುಳುಗಳು ಸೇಫಾಗಿರ್ತದೆ. ನಾವು ಒಂದು ಅರ್ಧ kg ಗೊಬ್ಬರವನ್ನು ಒಂದು 5 ಪಾಲು ಮಾಡಬೇಕು. 100 ಒಂದು ಈಗ ಒಂದು ಸೋಮವಾರ ಹಾಕುವುದಂತ ಇಟ್ಟುಕೊಂಡ್ರೆ, ಸೋಮವಾರ 100 ಗ್ರಾಮ್ಸು, ಮುಂದಿನ ಸೋಮವಾರ 100 ಗ್ರಾಮ್ಸು, ಮುಂದಿನ ಸೋಮವಾರ, ಹಾಗೆ 5 ಸೋಮವಾರದಂದು 100 100 ಗ್ರಾಮ್ಸ್ ಹಾಕಿದರೆ ಅದು ಸ್ವಲ್ಪ ಸ್ವಲ್ಪ ಗಿಡಗಳಿಗೂ ಅದರ ಬೇರು ಕಟ್ಟಾಗಿರುವುದಿಲ್ಲ, ಅದನ್ನು ಚೆನ್ನಾಗಿ ಹೀರಿಕೊಳ್ತದೆ.
ಗಿಡಗಳಿಗೂ ಅದು ಒಂದು ಉತ್ತಮವಾಗಿ ದೊರೆಯುತ್ತದೆ ಆ ಗೊಬ್ಬರ. ಹಾಗೆಯೇ ನಮಗೆ ಮಣ್ಣು ಹಾಳಾಗುವ ಸಾಧ್ಯತೆಯೂ ಕಡಿಮೆ ಇರ್ತದೆ. ಯಾಕಂತ ಹೇಳಿದರೆ ನಾವು ಒಂದೇ ಜಾಗಕ್ಕೆ ಗೊಬ್ಬರ ಹಾಕುವುದರಿಂದ ನಮ್ಮ ಬಾಕಿ ಸುತ್ತಮುತ್ತೆಲ್ಲ ಇದು ಮಣ್ಣು ಸೇಫಾಗಿರ್ತದೆ, ಯಾವುದೇ ಕೆಮಿಕಲ್ನಿಂದ ಕಲುಷಿತವಾಗುವುದಿಲ್ಲ. ಇದು ನನ್ನ ಒಂದು ಅನುಭವದ ಮಾತು. ಆದರೆ ನಾನು ಈಗ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕ್ತಾಯಿಲ್ಲ. ಹಾಕುವುದಿದ್ರೂ ಹೀಗೆ ಹಾಕ್ಬೋದು. ನಮಗೆ ರಾಸಾಯನಿಕ ಗೊಬ್ಬರದ ಸೈಡ್ ಎಫೆಕ್ಟ್ ತೀರಾ ಅಂದರೆ ತೀರಾ ಕಡಿಮೆ ಇರ್ತದಂತ ನನ್ನೊಂದು ಅನಿಸಿಕೆ ಸ್ನೇಹಿತರೆ. ನೀವು ಬೇರೆ ವಿಧಾನದಲ್ಲಿ ಹೀಗೆ ನಿಮ್ಮ ಸ್ವಂತ ಅನುಭವ ಐಡಿಯಾದಲ್ಲಿ ಮಾಡಬಹುದು. ಇನ್ನೊಂದು ರೀತಿಯಲ್ಲಿ ಹೀಗೇ ಯಾವುದೇ ಎರೆಹುಳುಗಳಿಗೆ ಬಾಧೆ ಆಗದಂತೆ, ಆಮೇಲೆ ನಮ್ಮ ಭೂಮಿಗೆ ಬಾಧೆ ಆಗದಂತೆ ರಾಸಾಯನಿಕ ಗೊಬ್ಬರವನ್ನು ಒಂದು ಹಿತವಾಗಿ ಮಿತವಾಗಿ ಬಳಸ್ಬೋದು. ಹಾಗಾದರೆ ಮಾತ್ರ ನಮಗೆ ಉತ್ತಮ ಫಸಲು ಬರ್ಬೋದು. ನಾವು ಮತ್ತು ಯಾವುದೇ ಗೊತ್ತು ಗುರಿ ಇಲ್ಲದೆ, ಏನೂ ಲೆಕ್ಕಾಚಾರ ಇಲ್ಲದೆ ಕೆ ಜಿ ಕೆ ಜಿಗಟ್ಟಲೆ ಮಣ್ಣಿಗೆ ಸುರಿದರೆ ನಮ್ಮ ಮಣ್ಣು ಬರಡಾಗ್ತದೆ, ಕೃಷಿಯೂ ನಮ್ಮ ವೈಫಲ್ಯತೆಯನ್ನು ಕಾಣ್ತದೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಅಡಿಕೆಗೆ ಈಗಾಗಲೇ ಅಡಿಕೆಯ ದರ ಕುಸಿತವನ್ನು ಕಾಣ್ತಾ ಇದೆ. ಇನ್ನು 100-200ಕ್ಕೂ ಬಂದರೂ ಆಶ್ಚರ್ಯ ಏನಿಲ್ಲ. ಆ ಸಮಯದಲ್ಲಿ ನಾವು ಹೀಗೆ ಬೇಕಾಬಿಟ್ಟಿಯಾಗಿ ರಾಸಾಯನಿಕ ಗೊಬ್ಬರವನ್ನು ಸುರಿದು ಅದಕ್ಕೆ ಅಭ್ಯಾಸ ಮಾಡಿಬಿಟ್ಟಿದ್ದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ.
ಈ ವಿಡಿಯೋ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.